ಯಾವ ಹುಡುಗಿ ಮೇಡಮ್?
ಹೊರಗಡೆ ಲವ್ ಇದೆ, ಲವರ್ ಇದೆ ಅದಕ್ಕೆ ಸುಳಿವು ಕೂಡ ಸುದೀಪ್ ಸರ್ ಕೊಟ್ಟಿದ್ದು
ಆ ನಿಮ್ ಗರ್ಲ್ ಫ್ರೆಂಡ್ ಇದಾರೆ ಅಂತ.
ಅಲ್ಲ, ಭವ್ಯ ಅವರಂತೂ ಅಲ್ಲಿ ನೀವು ಸೆಕೆಂಡ್ ಪ್ಲೇಸ್ ಅಂತ ಹಾಕ್ತಿದ್ದಾರೆ ಭವ್ಯ ಅಂತ
ಬಸವೇಶ್ವರ ನಗರ.
ಹ್ಞೂ
ನಿಮ್ಮ ಹುಡುಗಿ ಏನು?
ಹಂಗೆ ಅದೇ ಯಾವ ಹುಡುಗಿ ಅಂತ ಕೇಳಬೇಕೀಗ.
ಆಕ್ಚುಲಿ ಡಾಕ್ಟರ್ ಅಂತ ಹೇಳಿ ವೈರಲ್ ಆಗಿತ್ತು, ಗೊತ್ತಿಲ್ಲ ಸತ್ಯನ ಸುಳ್ಳ ಗೊತ್ತಿಲ್ಲ.
ಆ
ನಿಮ್ ಗರ್ಲ್ ಫ್ರೆಂಡ್ ಡಾಕ್ಟರ್ ಅಂತ ಆಗಿತ್ತು.
ನನ್ನ ಗರ್ಲ್ ಫ್ರೆಂಡ್ ಡಾಕ್ಟ್ರಾ? ಮ್ಯಾಮ್ ನನಗೂ ಗೊತ್ತಿಲ್ಲ. ಹಾಂ, ಅದೇ ಅವ್ರ ಅಮ್ಮ ಅಪ್ಪ ಬರ್ದಿದ್ದ ಲೆಟ್ರಲ್ಲೇ ಇತ್ತು ಪನ್ನಿಕುಟ್ಟಿ ಅಂತ. ಸೊ ಅದನ್ನು ನಾವು ಹಂಗೆ ಕಂಟಿನ್ಯೂ ಮಾಡಿದ್ವಿ ಅಷ್ಟೇ. ಯಾವಾಗಲೂ ಆಡ್ಕೋಬೇಕಾದ್ರೆ ಅದನ್ನು ಆಡ್ಕೋತಾ ಇದ್ವಿ. ಆ ಥರ ಲವ್ you ಅಂತ ತುಂಬ ಜನಕ್ಕೆ ಆಚೆನೂ ಹೇಳ್ತೀವಿ, ಒಳಗಡೆನೂ ಹೇಳ್ತೀವಿ. Because ಇಲ್ಲಿ ಬಿಗ್ ಬಾಸ್ ಹೌಸಲ್ಲಿ ಏನಾಗುತ್ತೆ ಅಂತಂದರೆ, ನಾನು ಜನರಲಾಗಿ ಎಲ್ಲರಿಗೂ ಹೇಳೋದು ಅದನ್ನು, ನಾಲ್ಕೈದು ದಿನ ಆಗ್ತಿದ್ದಂಗೆ ಆ ಜೆಂಡರ್ ಡಿಫ್ರೆನ್ಸ್ ಹೊಟ್ಟೋಗ್ಬಿಡುತ್ತೆ. ಸೊ ಅಲ್ಲೆಲ್ಲರೂ ಒಂದು ಫ್ರೆಂಡ್ ಫ್ರೆಂಡ್ ಝೋನಿಗೆ ಬಂದುಬಿಡ್ತಾರೆ, ಹುಡುಗ ಹುಡುಗಿ ಅನ್ನೋದನ್ನ ಮರೆತ್ಬಿಟ್ಟು. ನಿಮಗೆ ಆ ಮನೇಲಿ ಉಳ್ಕೋಬೇಕು ಅಂತಂದರೆ ಒಂದಷ್ಟು ಜನ ಫ್ರೆಂಡ್ಸ್ ಬೇಕಾಗ್ತಾರೆ. ಇಡೀ ಮನೆ ನಿಮ್ಮನ್ನು ಆಚೆ ತಳ್ಳಬೇಕು ಅಂತ ನೋಡ್ತಾ ಇದ್ರೆ ಆ ಫ್ರೆಂಡ್ ಝೋನ್ ಮಾತ್ರ ನಿಮ್ಮನ್ನು ಕಾಪಾಡ್ಕೊಂಡು ಬರ್ತಾ ಇರುತ್ತೆ, ನೀವು ತಪ್ಪು ಮಾಡಲಿ ಸರಿ ಮಾಡಲಿ. ಸೊ ಆ ಫ್ರೆಂಡ್ ಝೋನಲ್ಲಿ ಇದ್ದಂಥ ಕ್ಯಾಟಗರಿ ಭವ್ಯ. ಈಗ ನನ್ಗೆ ಆ ಥರ ಜೊತೆಗೆ ನಾನು ಇನಿಷಿಯಲಿ ರಂಜಿತ್ ಜೊತೆಗೆ ಜಾಸ್ತಿ ಕ್ಲೋಸ್ ಇದ್ದೆ, ಧರ್ಮಣ್ಣನ ಜೊತೆ ಜಾಸ್ತಿ ಕ್ಲೋಸ್ ಇದ್ದೆ, ಅನು ಜೊತೆಗೂ ಕ್ಲೋಸ್ ಇದ್ದೆ, ಆ್ಯಂಡ್ ಮಾನಸ ಜೊತೆಗೆ ಕ್ಲೋಸ್ ಇದ್ದೆ, ಆ್ಯಂಡ್ ಚೈತ್ರಕ್ಕನ ಜೊತೆ ವಾರ್ ನಡೆದ್ರೂ ಕ್ಲೋಸ್ ಆಗೇ ಇದ್ವಿ. ಆ ಕ್ಯಾಟಗರಿಲೇ ಭವ್ಯನೂ ಬಂದಿದ್ದು.
ನೀವು ಅನುಜ ಅವ್ರದ್ದು ಏನೋ ಕೇಳ್ತಿರಲ್ಲ, ಅನುಜ ಅವ್ರ ಮನೆತನದ
ಹ್ಞೂ ಹ್ಞೂ ಯಾವ ಹುಡುಗಿ ಬಗ್ಗೆ? ಎಂಥದ್ದು?
ಅನುಜ ಅವ್ರಿಗೆ ಏನೋ ಚೆನ್ನಾಗಿರ್ತಾ
ಹ್ಞೂ ಯಾವುದು ಡೆಲಿವರಿನಾ?
ಏನೇನು ಕೇಳ್ತೀರಾ ಒಟ್ಟಲ್ಲಿ ನೀವು?
ಹ್ಞೂ ಹ್ಞೂ ನೀವು ಕೇಳಿಸ್ಕೊಂಡಿರೋದೇ ಕರೆಕ್ಟಾಗಿ ಕೇಳಿಸ್ಕೊಂಡಿಲ್ಲ.
ನೀವು
ಹಾಂ,
ಸೊ ಜೊತೆಗೆ ನೀವು ಮತ್ತೆ ಭವ್ಯ ಅವ್ರದ್ದು
ಅಂದ್ರೆ ವಿಚಾರ ಹೇಳಿದ್ರ ಅವ್ರ ಜೊತೆ ಮಾತಾಡಿದ್ರ ಅನ್ನೋ ತರ ನೀವು ಮಾತಾಡಿದ್ರಿ ಅನು ಅನುಷಾ ಅವ್ರು ಬಂದಾಗ.
ಸಿ ನಮಗೆ ಮ್ಯೂಚುವಲ್ ಫ್ರೆಂಡ್ಸ್ಗಳು ತುಂಬ ಜನ ಇದ್ದಾರೆ ಅನುಗೆ ನನಗೆ, ಸರಿನಾ? ಆ ಥರ ಅಂತ ಅಂದ್ಬಿಟ್ಟು ನಾನು ಯಾರೋ ಗ ನನಗೆ ಗರ್ಲ್ ಫ್ರೆಂಡೇ ಇದ್ದಾಳೆ ಅನ್ನೋದಾಗಿ ನಾನೇ ಓಪನ್ ಆಗಿ ಹೇಳ್ಬಿಟ್ಟು ಹೋಗ್ತಿದ್ದೆ. ಪ್ರಕಾಶ್ ಸರ್ ನನಗೆ, ಅಲ್ಲ ಅಲ್ಲ ಪ್ರಕಾಶ್ ಸರ್ಗೆ ಹೇಳ್ಬಿಟ್ಟು ಹೋಗ್ತಿದ್ದೆ, ಸರ್ ನಂಗೆ ಗರ್ಲ್ ಫ್ರೆಂಡ್ ಇದ್ದಾಳೆ, ಒಳಗೆ ಯಾರನ್ನೂ ಚೆನ್ನಾಗಿರೋನ್ನ ಬಿಡಬೇಡಿ ಅಂತ.
ಹೇಳ್ತಾರೆ.
ಸುಮ್ಮನೆ ಅಲ್ಲಿ ಹೋಗಿ ಮತ್ತೆ ಪ್ರಪೋಸ್ ಮಾಡೋದು, ಆಚೆ ಇರೋಳ ಕೈಲಿ ಯಾಕೆ ಒದೆ ತಿನ್ನಬೇಕು ಅಂತ. ನಂಗೆ ಆ ಥರದ್ದು ಯಾರೂ ಇರಲಿಲ್ಲ.